ಆರಂಭ ಆಗ್ತಾ ಇದೆ. ಸ್ಟ್ರಾಂಗ್ ರೂಮ್ಗಳು ಈಗ ಆಲ್ರೆಡಿ ಓಪನ್ ಆಗಿದೆ. ಅಂಚೆ ಮತಗಳ ಎಣಿಕೆ ಪ್ರಕ್ರಿಯೆ ಕೂಡ ನಡೆದು ಹೋಗಿದೆ. ಈಗ ಏನಿದ್ರು ಕೂಡ
ಚಪ್ಪಾಳೆ ಮುಖಾಂತರ ಏನು ಮತ ಎಣಿಕೆ ಕಾರ್ಯಕ್ಕೆ ನಮ್ಮ ಆರಂಭಿಕವಾದಂಥ ಸ್ವಾಗತ ಚಪ್ಪಾಳೆ ಮುಖಾಂತರ. ಎಸ್,
ಈ ಕ್ಷಣದ ಬ್ರೇಕಿಂಗ್ ಕಡೆಗೆ ನಾವು ಗಮನ ಕೊಡೋಣ. ಲೋಕಸಭಾ ಚುನಾವಣೆಯ ಮತ ಎಣಿಕೆ ಪ್ರಕ್ರಿಯೆ ಇದೀಗ ಪ್ರಾರಂಭವಾಗಿದೆ. 542 ಕ್ಷೇತ್ರ, 542 ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿ ಮುನ್ನಡೆ, ಯಾವ ಅಭ್ಯರ್ಥಿ ಸೋಲಿನ ಸನಿಹಕ್ಕೆ ಹೋಗ್ತಿದ್ದಾರೆ, ಇದೆಲ್ಲದರ minute to minute update, fast fast ಹಾಗೆ ಅತ್ಯಂತ ನಿಖರವಾದ ಅಪ್ಡೇಟ್ ನಿಮ್ಮ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನಲ್ಲಿ.
ಓಕೆ, NDA ಯಾಕೆ ಕೊಡ್ತಾ ದಾವಣಗೆರೆಯಲ್ಲಿ BJPಗೆ ಮುನ್ನಡೆ. ಮೊದಲ ರಿಸಲ್ಟ್ BJPಗೆ ಮುನ್ನಡೆ, ಗಾಯತ್ರಿ ಸಿದ್ದೇಶ್ವರ್ ಮುನ್ನಡೆ. ಗಾಯತ್ರಿ ಸಿದ್ದೇಶ್ವರ್ ಅವರ ಪತ್ನಿ BJPಯಿಂದ ಈ ಬಾರಿ ಕಣಕ್ಕಿಳಿದಿದ್ದಾರೆ. ಎರಡೇ ಎರಡು ಹೆಣ್ಣುಮಕ್ಕಳು BJPಯಿಂದ ಕಣಕ್ಕಿಳಿದಿರುವಂಥದ್ದು ಶೋಭಾ ಕರಂದ್ಲಾಜೆ ಮತ್ತು ಗಾಯತ್ರಿ ಸಿದ್ದೇಶ್ವರ್. ಮಲ್ಲಿಕಾರ್ಜುನ್, SS Mallikarjun ಅವರ ಪತ್ನಿ ವಿರುದ್ಧ. ಮಂಗಳೂರಿನಲ್ಲೂ BJPಗೆ ಮುನ್ನಡೆ. ಬ್ರಿಜೇಶ್ ಚೌಟ ಹೊಸ ಮುಖ. BJP ಈ ಬಾರಿ ಕೇವಲ ಎರಡು ಹೊಸ ಮುಖಗಳು ಕಾಣ್ತಾ ಇತ್ತು. ಒಂದು ಬ್ರಿಜೇಶ್ ಚೌಟ ಮತ್ತು ಕೊಪ್ಪಳದಲ್ಲಿ ಕ್ಯಾವಟೂರ್. ಬ್ರಿಜೇಶ್ ಚೌಟ ಅವರಿಗೆ ಲೀಡ್ ಪದ್ಮರಾಜ್ ವಿರುದ್ಧ. 1991ರಿಂದ ನಿರಂತರವಾಗಿ BJPಯಲ್ಲಿ ಗೆದ್ದುಕೊಂಡು ಬರ್ತಾ ಇದೆ.
ಎಸ್ ಶುಭ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಶ್ರೀಪಾದ್ ಹೋದ್ರೆ ಅಂದ್ರೆ ಎಲ್ಲಿಗೆ ಅಂತ ಕಳ್ಸಿ.
ನೀವು ನೋಡ್ತಾ ಇದ್ದೀರಾ republic Kannada, ಇದು ನಿಮ್ಮ ಧ್ವನಿ.
JK tyre, देश का टायर।
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic Kannada. ನಾನು ಜಯಪ್ರಕಾಶ್ ಶೆಟ್ಟಿ. 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ.